ಈ ವಿಡಿಯೋನಲ್ಲಿ mathu adidare hoyithu muttu hodedare hoyithu ಎಂಬ ಗಾದೆಯ ವಿಸ್ತರಣೆಯನ್ನ ನೋಡೋಣ. ಮೊದಲಿಗೆ ಗಾದೆಯ ಪೀಠಿಕೆ. ಗಾದೆ ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ನಮ್ಮ ಹಿರಿಯರ ಅನುಭವದ ಮಾತುಗಳು. ಚಿಕ್ಕ ವಾಕ್ಯದ ಗಾದೆಗಳಲ್ಲಿ ಅರ್ಥಪೂರ್ಣ ಸಂದೇಶ ಅಡಗಿರುತ್ತದೆ. ಪ್ರಸ್ತುತ ಗಾದೆ ಅಂದರೆ ನಾವು ವಿಸ್ತರಣೆ ಕೊಡ್ತಿರ್ತಕ್ಕಂತಹ ಗಾದೆ mathu adidare hoyithu muttu hodedare hoyithu. ಈಗ ಈ ಗಾದೆಯ ವಿವರಣೆಯನ್ನ ನೋಡೋಣ. ನಾವು ಆಡುವ ಮಾತುಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ನಾಲಿಗೆ ಹರಿದ ಕಡೆಗೆಲ್ಲ ಬಾಯಿ ಬಿಟ್ಟರೆ ಬಾಯಿ ಬಿಟ್ಟರೆ ಬಣ್ಣಗೇಡು ಎಂಬಂತಾಗುತ್ತದೆ. ಸ್ವಾಮಿ ವಿವೇಕಾನಂದರು ನೀನು ಯೋಚನೆ ಮಾಡದೆ ಒಂದೊಂದು ಹೇಳುವ ಮಾತು ನಿನ್ನನ್ನು ಒಂದೊಂದು ನಿಮಿಷನೂ ಯೋಚನೆ ಮಾಡಿಸುತ್ತೆ ಎಂದಿದ್ದಾರೆ. ಬಸವಣ್ಣನವರು ಹೇಳಿರುವಂತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅಂದರೆ ನಮ್ಮ ಮಾತು ಇತರರಿಗೆ ನೋವುಂಟು ಮಾಡದಂತೆ ಹಿತ ಮಿತವಾಗಿರಬೇಕು. ಇಲ್ಲದಿದ್ದರೆ ಅನಾಹುತಕ್ಕೆ ಕಾರಣವಾಗುತ್ತದೆ. ನಾವು ಆಡಿದ ಮಾತು, ಒಡೆದ ಮುತ್ತು ಎಂದಿಗೂ ಹಿಂದಿರುಗಿ ಬರುವುದಿಲ್ಲ ಎಂಬುದು ಈ ಗಾದೆಯ ಅರ್ಥವಾಗಿದೆ.